Hello friends, welcome to New Top Classes. Friends, ಈ ಒಂದು ಟಾಪಿಕ್ನಲ್ಲಿ ನಾವು ಥಾರ್ನ್ಡೈಕ್ ಪ್ರತಿಪಾದಿಸಿದ ಕಲಿಕೆಯ ನಿಯಮಗಳ ಬಗ್ಗೆ ಅಧ್ಯಯನವನ್ನು ಮಾಡೋಣ. ಥಾರ್ನ್ಡೈಕ್ ತಾನು ಕೈಗೊಂಡ ಹಲವು ಪ್ರಯೋಗಗಳ ಆಧಾರದ ಮೇಲೆ ಮೂರು ಕಲಿಕೆಯ ನಿಯಮಗಳನ್ನು ಪ್ರತಿಪಾದಿಸಿದರೆ. ಅವುಗಳೆಂದರೆ ಸಿದ್ಧತೆಯ ನಿಯಮ, ಪರಿಣಾಮ ನಿಯಮ ಮತ್ತು ಅಭ್ಯಾಸ ನಿಯಮ. ಮೊದಲನೇದಾಗಿ ಸಿದ್ಧತೆಯ ನಿಯಮ ಏನು ಅನ್ನೋದನ್ನು ನೋಡೋಣ. ಸಂವಾಹಕ ಘಟಕವೊಂದು ಕಾರ್ಯವನ್ನು ನಿರ್ವಹಿಸಲು ಸಿದ್ಧವಿರುವಾಗ ಕಾರ್ಯನಿರ್ವಹಿಸುವುದು ತೃಪ್ತಿಯನ್ನ ನೀಡುತ್ತದೆ. ಸಂವಾಹಕ ಘಟಕವೊಂದು ಕಾರ್ಯನಿರ್ವಹಿಸಲು ಸಿದ್ಧವಿಲ್ಲದಿದ್ದಾಗ ಕಾರ್ಯವನ್ನು ನಿರ್ವಹಿಸುವುದು ಅತೃಪ್ತಿಯನ್ನ ಉಂಟು ಮಾಡುತ್ತದೆ. ಸಂವಾಹಕ ಘಟಕವೊಂದು ಕಾರ್ಯನಿರ್ವಹಿಸಲು ಸಿದ್ಧವಿರುವಾಗ ಕಾರ್ಯವನ್ನ ನಿರ್ವಹಿಸದೇ ಇರುವುದು ಅತೃಪ್ತಿಯನ್ನ ಉಂಟು ಮಾಡುತ್ತದೆ. ಆತ್ಮೀಯರೇ, ಈ ನಿಯಮದ ಪ್ರಕಾರ ಅರ್ಥ ಏನಂತ ಹೇಳಿದ್ರೆ, ಕಲಿಯಲು ಸಿದ್ಧನಾಗಿರುವವನಿಗೆ ಕಲಿಸುವುದು ತೃಪ್ತಿಯನ್ನ ನೀಡುವಂಥದ್ದು. ಇನ್ನು ಸಿದ್ಧನಿಲ್ಲದವನಿಗೆ ಕಲಿಸುವುದು ಅತೃಪ್ತಿಯನ್ನ, ಸಿದ್ಧವಿರುವವರಿಗೆ ಕಲಿಸದೇ ಇರುವುದು ಅತೃಪ್ತಿಯನ್ನ ಉಂಟು ಮಾಡುತ್ತದೆ. ಕಲಿಕೆಯ ಸಿದ್ಧತೆ ಕಲಿಯುವವನ ಪರಿಪಕ್ವನ ಮತ್ತು ಅನುಭವಗಳ ಮೇಲೆ ಅವಲಂಬಿಸಿರುತ್ತದೆ. ಅಂದ್ರೆ ವಿದ್ಯಾರ್ಥಿಗಳಲ್ಲಿ ಅಪೇಕ್ಷಿತ ಕಲಿಕೆ ನಡೆಯಬೇಕಾದರೆ ಶಿಕ್ಷಕನು ಅವನು ಕಲಿಕೆಗೆ ಸಿದ್ಧನಾಗುವವರೆಗೆ ಕಾಯಬೇಕಾಗ್ತದೆ ಮತ್ತು ಅವನಲ್ಲಿ ಸಿದ್ಧತೆ ತರಲು ಸಹಾಯಕವಾಗುವಂತಹ ಅನುಭವಗಳನ್ನು ಒದಗಿಸಬೇಕು. ಇನ್ನು ವಿವಿಧ ವಿಷಯಗಳಲ್ಲಿ ಅಭಿಕ್ಷಮತೆಯ ಪರೀಕ್ಷೆಗಳನ್ನು ಕೊಡುವ ಮೂಲಕ ವಿದ್ಯಾರ್ಥಿಗಳ ಕಲಿಕಾ ಸಿದ್ಧತೆಯನ್ನು ನಿರ್ಧರಿಸಬೇಕು. ಶಿಕ್ಷಕ ಪಾಠ ಬೋಧನೆಗೆ ತೊಡಗುವ ಮುನ್ನ ವಿದ್ಯಾರ್ಥಿಗಳ ಮನಸ್ಸನ್ನು ಪ್ರಚೋದಿಸಿ ಕಲಿಕೆಗೆ ಸಿದ್ಧಗೊಳಿಸಬೇಕು. ಇದು ಸಿದ್ಧತಾ ನಿಯಮವಾಗಿದೆ. ಇನ್ನು ಎರಡನೇದಾಗಿ ಅಭ್ಯಾಸ ನಿಯಮ. ಒಂದು ಉದ್ದೀಪಕ ಮತ್ತು ಅನುಕ್ರಿಯೆಯ ನಡುವೆ ಬದಲಾಯಿಸಬಹುದಾದ ಸಂಪರ್ಕ ಏರ್ಪಟ್ಟಾಗ ಇತರ ಅಂಶಗಳು ಸಮವಿದ್ದರೆ ಆ ಸಂಪರ್ಕದ ಬಲ ವೃದ್ಧಿಸುತ್ತದೆ. ಒಂದು ಅವಧಿಯಲ್ಲಿ ಉದ್ದೀಪನ ಮತ್ತು ಅನುಕ್ರಿಯೆಯ ನಡುವೆ ಬದಲಾಯಿಸಬಹುದಾದ ಸಂಪರ್ಕ ಏರ್ಪಡದಿದ್ದರೆ ಆ ಸಂಪರ್ಕದ ಬಲ ಕ್ಷೀಣಿಸುತ್ತದೆ. ಈ ನಿಯಮವನ್ನು ನಾವು ಉಪಯೋಗ ನಿಯಮ ಮತ್ತು ಅನುಪಯೋಗ ನಿಯಮಗಳೆಂದು ವಿಂಗಡಿಸಲಾಗಿದೆ. ಉಪಯೋಗ ನಿಯಮ ಅಂತ ಹೇಳಿದ್ರೆ, ಇತರ ಅಂಶಗಳು ಸಮವಿದ್ದಾಗ ಉದ್ದೀಪನ ಮತ್ತು ಅನುಕ್ರಿಯೆಗಳ ನಡುವೆ ಬದಲಾಯಿಸಬಹುದಾದ ಸಂಪರ್ಕ ಆಗಾಗ್ಗೆ ಏರ್ಪಟ್ಟರೆ ಸಂಪರ್ಕದ ಬಲ ಹೆಚ್ಚುತ್ತದೆ. ಅನುಪಯೋಗ ನಿಯಮದ ಪ್ರಕಾರ ಇತರ ಅಂಶಗಳು ಸಮವಿದ್ದಾಗ ಉದ್ದೀಪನ ಮತ್ತು ಅನುಕ್ರಿಯೆಗಳ ನಡುವೆ ಬದಲಾಯಿಸಬಹುದಾದ ಸಂಪರ್ಕ ಬಹಳ ಕಾಲದವರೆಗೆ ಏರ್ಪಡದಿದ್ದರೆ ಸಂಪರ್ಕದ ಬಲ ಕ್ಷೀಣಿಸ್ತದೆ. ಈ ನಿಯಮದ ಪ್ರಕಾರ ನಾವು ಕಲಿತಂತಹ ವಿಷಯ ದೃಢವಾಗಿ ನಿಲ್ಲಬೇಕಾದಾಗ ಅದು ಆಗಾಗ ಉಪಯೋಗಿಸಲ್ಪಡಬೇಕು. ಪ್ರಾಥಮಿಕ ಕೌಶಲಗಳಾದ ಓದುವಿಕೆ, ಬರೆಯುವಿಕೆ, ಮಗ್ಗಿ ಕಲಿಕೆ, ಈಜುವಿಕೆ, ಬೈಸ್ ಬೈಸಿಕಲ್ ಸವಾರಿಯ ಕಲಿಕೆ ಮುಂತಾದವುಗಳಲ್ಲಿ ಅಭ್ಯಾಸದ ಪಾತ್ರ ಮಹತ್ವವಾದದ್ದು.
ತರಗತಿಯಲ್ಲಿ ಪಡೆದಂತಹ ಜ್ಞಾನವನ್ನ ಆಗಾಗ ಉಪಯೋಗಿಸಲು ಮತ್ತು ಪುನರಾವರ್ತಿಸಲು ಹೆಚ್ಚಿನ ಅವಕಾಶಗಳನ್ನ ಶಿಕ್ಷಕರು ಒದಗಿಸಿಕೊಡ್ಬೇಕು. ಒಂದು ಸಾರಿ ಮೂಡಿದ ಸಂಪರ್ಕಗಳು ಬಹಳ ಕಾಲ ನೆಲೆಸಿರಬೇಕಾದರೆ ಒಮ್ಮೆ ಕಲಿತ ವಿಷಯಗಳನ್ನ ಪುನರಾವರ್ತನೆ ಮಾಡಬೇಕು. ಅಭ್ಯಾಸ ಕಲಿಕೆಯು ಉದ್ದೀಪನ ಅನುಕ್ರಿಯೆಯ ಬಂಧವನ್ನ ಬಲಗೊಳಿಸುತ್ತದೆ. ಪ್ರಾಥಮಿಕ ತರಗತಿಗಳಲ್ಲಿ ವರ್ಣಮಾಲೆ, ಮಗ್ಗಿ ಮತ್ತು ಪದಗಳ ಅರ್ಥ ಕಲಿಕೆಯಲ್ಲಿ ರೂಢಿ ಕಲಿಕೆ ಪ್ರಮುಖ ಪಾತ್ರವನ್ನ ವಹಿಸ್ತದೆ. ಯಾಕೆಂತ ಹೇಳಿದ್ರೆ ಒಂದು ವಿಷಯವನ್ನ ನಾವು ಮಕ್ಕಳಿಗೆ ಬೋಧಿಸಿದಾಗ ಕೇವಲ ಅದರ ಬಗ್ಗೆ ಪುನರಾವರ್ತನೆಯನ್ನ ಮಾಡದೇ ಇದ್ದಲ್ಲಿ ಅದು ಮಕ್ಕಳಿಗೆ ಮರೆತು ಹೋಗುವಂತ ಸಾಧ್ಯತೆ ಇದೆ. ಹಾಗಾಗಿ ಪದೇ ಪದೇ ಅಭ್ಯಾಸ ಮಾಡುವುದರ ಮೂಲಕ ಅವು ಅದನ್ನ ಕರೆಕ್ಟಾಗಿ ಅವರು ನೆನಪಲ್ಲಿಟ್ಕೊಳ್ಳೋಕೆ ಸಾಧ್ಯ ಅಂತ ಹೇಳಿ ಥಾರ್ನ್ಡೈಕ್ ರವರು ಹೇಳಿದ್ದಾರೆ. ಇನ್ನು ಮೂರನೇದಾಗಿ ಪರಿಣಾಮ ನಿಯಮ. ಉದ್ದೀಪನ ಮತ್ತು ಅನುಕ್ರಿಯೆಗಳ ನಡುವೆ ತೃಪ್ತಿದಾಯಕ ಅನುಭವಗಳಿಂದ ಕೂಡಿದ ಅಥವಾ ಅದಕ್ಕೆ ಕಾರಣವಾದ ಸಂಪರ್ಕ ಏರ್ಪಟ್ಟರೆ ಅದರ ಬಲ ಹೆಚ್ಚುತ್ತದೆ. ಅತೃಪ್ತಿದಾಯಕ ಅನುಭವಗಳಿಂದ ಕೂಡಿದ ಅಥವಾ ಅವಕ್ಕೆ ಕಾರಣವಾದ ಸಂಪರ್ಕ ಏರ್ಪಟ್ಟರೆ ಅದರ ಬಲ ಕ್ಷೀಣಿಸುತ್ತದೆ. ಕಲಿಕೆಯು ವ್ಯಕ್ತಿಗೆ ಸಂತೋಷ ಕೊಡುವುದಾದರೆ ಮತ್ತು ಅದರಿಂದ ಆ ಕಲಿಕೆ ಸರಿಯಾಗಿ ಉಂಟಾಗಿದೆ ಎನ್ನಬಹುದು. ಈ ನಿಯಮವು ಬಹುಮಾನ ಮತ್ತು ಶಿಕ್ಷೆಯ ಪಾತ್ರವನ್ನ ತಿಳಿಸ್ತದೆ. ಸಂತೋಷದಾಯಕ ಅನುಭವಗಳು ದೀರ್ಘಕಾಲಿಕ ಪ್ರಭಾವವನ್ನು ಹೊಂದಿರ್ತವೆ ಮತ್ತು ಹೆಚ್ಚು ಕಾಲ ನೆನಪಿನಲ್ಲಿ ಉಳಿಯುತ್ತದೆ. ಆ ಸಂತೋಷದಾಯಕ ಅನುಭವಗಳು ಬಹಳ ಬೇಗ ಮರೆತು ಹೋಗುತ್ತವೆ. ಅಂದ್ರೆ ನಾವು ತರಗತಿಯ ಅನುಭವಗಳು ವಿದ್ಯಾರ್ಥಿಗೆ ತೃಪ್ತಿದಾಯಕ ಹಾಗೂ ಸಂತೋಷದಾಯಕವಾಗಿರ್ಬೇಕು. ಶಿಕ್ಷಕ ತನ್ನ ಬೋಧನಾ ಕಾರ್ಯವನ್ನ ಆನಂದಿಸುವಂತಿರ್ಬೇಕು. ಇನ್ನು ಕಲಿಕೆಯ ಅನುಭವಗಳು ಮತ್ತು ಇತರ ಚಟುವಟಿಕೆಗಳು ಬಹಳ ಅರ್ಥಪೂರ್ಣವಾಗಿರ್ಬೇಕು. ಹೇಗೇಗೋ ಪಾಠ ಮಾಡಿದ್ರೆ ಅದು ಅರ್ಥಪೂರ್ಣ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮಕ್ಕಳಿಗೆ ಅರ್ಥಪೂರ್ಣವಾಗಿ ಪಾಠವನ್ನ ಮಾಡಬೇಕು. ಜೊತೆಗೆ ವಿದ್ಯಾರ್ಥಿಗಳ ವೈಯಕ್ತಿಕ ಜೀವನಕ್ಕೆ ಸಂಬಂಧಿಸಿರ್ಬೇಕು. ಶಾಲಾ ಅನುಭವಗಳು ಮತ್ತು ಚಟುವಟಿಕೆಗಳನ್ನು ವಿದ್ಯಾರ್ಥಿಗಳು ಯಶಸ್ಸನ್ನು ಗಳಿಸುವಂತೆ ಮತ್ತು ಅವರಲ್ಲಿ ಆತ್ಮವಿಶ್ವಾಸ ಮೂಡಿಸುವಂತೆ ವ್ಯವಸ್ಥೆಗೊಳಿಸಬೇಕು. ವಿದ್ಯಾರ್ಥಿಗಳು ಯಾವುದೇ ತೊಂದರೆ ಇಲ್ಲದೆ ಪ್ರಗತಿಯನ್ನ ಸಾಧಿಸಲು ಅನುವಾಗುವಂತೆ ಶಾಲಾ ಚಟುವಟಿಕೆಗಳನ್ನ ಸರಳತೆಯಿಂದ ಕಠಿಣತೆಯೆಡೆಗೆ ವ್ಯವಸ್ಥೆಗೊಳಿಸಬೇಕು. ಕಲಿಸುವ ವಿಷಯವನ್ನ ವಿವಿಧ ವಿಧಾನಗಳಲ್ಲಿ ನೀಡುವ ಮೂಲಕ ನಾವೀನ್ಯತೆಯನ್ನ ಕಾಪಾಡಿಕೊಳ್ಬೇಕು. ಮಾರ್ಗದರ್ಶನ, ಹೊಗಳಿಕೆ ಮತ್ತು ಪ್ರೋತ್ಸಾಹಗಳ ಮೂಲಕ ತಾನು ಸರಿಯಾದ ದಾರಿಯಲ್ಲಿ ಮುನ್ನಡೆಯುತ್ತಿದ್ದೇನೆ ಎಂಬ ನಂಬಿಕೆಯನ್ನ ವಿದ್ಯಾರ್ಥಿಯಲ್ಲಿ ಮೂಡಿಸಬೇಕು. ಆತ್ಮೀಯರೇ, ಈ ಒಂದು ವಿಡಿಯೋದಲ್ಲಿ ನಾವು ಥಾರ್ನ್ಡೈಕ್ ರವರ ಮೂರು ನಿಯಮಗಳು ಅಂದ್ರೆ ಸಿದ್ಧತಾ ನಿಯಮ, ಅಭ್ಯಾಸ ನಿಯಮ, ಪರಿಣಾಮ ನಿಯಮದ ಬಗ್ಗೆ ತಿಳ್ಕೊಂಡ್ವಿ. ಮುಂದಿನ ಒಂದು ಟಾಪಿಕ್ನಲ್ಲಿ ಇಯನ್ ಥಾರ್ನ್ಡೈಕ್ ರವರು ಪ್ರತಿಪಾದಿಸಿದ ಮೂರು ಕಲಿಕೆಯ ನಿಯಮಗಳ ಜೊತೆಗೆ ಐದು ಕಲಿಕೆಯ ಪೂರಕ ತತ್ವಗಳನ್ನ ಸಹ ರೂಪಿಸ್ತಾರೆ. ಅವುಗಳ ಬಗ್ಗೆ ತಿಳಿಯೋಣ ಅಂತೇಳಿ ಹೇಳಿ, ಆತ್ಮೀಯರೇ, ಈ ಒಂದು ವಿಡಿಯೋ ತಮಗೇನಾದರೂ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you.